ಬಸ್ಸು ಇನ್ನೂ ಬರಲೇ ಇಲ್ವಲ್ಲಮ್ಮ? ನನಗೆ ಬೇರೆ ಡ್ಯೂಟಿಗೆ ಟೈಮ್ ಆಯಿತು, ನಾನು ಬರ್ತೀನಮ್ಮ.
Hello, Hi Dev.
hello. ಹಾಂ, ಹಾಯ್, ಎಲ್ಲಿದ್ಯಾ?
ನಾನು ಇಲ್ಲೇ ಬಸ್ ಸ್ಟ್ಯಾಂಡಲ್ಲಿ ನಿಂತಿದ್ದೆ ಕಣೋ, ಬಸ್ಸೇ ಬರ್ತಿಲ್ಲ.
ಹ್ಞೂ, ಬಸ್ ಸ್ಟ್ಯಾಂಡಲ್ಲಿದೆಯಾ? ಒಳ್ಳೇದಾಯಿತು.
ಹಾಂ,
ನಾನು ಕಾಲೇಜ್ಗೆ ಹೋಗಕ್ಕೆ ಮೂಡಿಲ್ಲ, ಬರ್ತಾಯಿದ್ದೀನಿ ತಡಿ.
ಹೌದಾ? ಸರಿ ಸರಿ, ಓಕೆ, ಬಾ ಬಾ.
ಹಲೋ ದಿವ್ಯಾ, ಈ ಕಡೆ ಈ ಕಡೆ ಬಾ. ಹಾಂ, ಬ್ಯಾಗ್ ಕೊಡು ದಿವ್ಯಾ. ಹಾಂ, ಕುಂತ್ಕೋ, ಹೋಗೋಣವಾ? ಇವತ್ತು ಜಾಲಿಯಾಗಿ ಸುತ್ತಾಡೋಣ.
ಅಲ್ಲಿ ಕೊಡೋಣ. ಚೆನ್ನಾಗಿದೆಯಲ್ಲ?
ಬಂಗಾರಿ, ಜೀವನದಾಗ ಏನಿಲ್ಲ ಕಣೆ, ಈ ಥರ ಸುತ್ತಾಡ್ಕೊಂಡಿರೋದೇ ಬೆಸ್ಟ್ ಲೈಫ್.
ಇದೇ ಥರ ಸುತ್ತಾಡ್ಕೊಂಡಿದ್ರೆ ನಾಳೆ ಬೆಳಗ್ಗೆ ಒಟ್ಟಿಗೆ ದೇವಸ್ಥಾನ ಎದುರುಗಡೆ ಕೂಡ್ಬೇಕಾಗುತ್ತೆ.
ದೇವಸ್ಥಾನ ಎದುರಿಗೆ ಏನು ಕುಂತ್ಕೊಳೋದು ಬೇಡ, ಬಾ ರೀಲ್ಸ್ ಫೋಟೋ ತಕ್ಕೋಣ.
ಹಾಂ, ಓಕೆ.
ಇಲ್ಲಿ ಚೆನ್ನಾಗಿದೆ ಪ್ಲೇಸ್, ಇಲ್ಲೇ ತಕ್ಕೋಣ.
ಹೌದಲ್ಲ? ಹಾಂ, ಓಕೆ ಓಕೆ.
ಹಾಂ ಹಾಂ, ತಕ್ಕೋಣ. ಓ, ಮಳೆ ಬೇರೆ ಬರ್ತಾ ಇದೆ. ಐತೆ.
ಈ ರೀಲ್ಸ್ ಬೇಡ ಕಣೋ, ಫೋಟೋ ತಗೊಳ್ಳೋಣ.
ಹ್ಞೂ, ರೀಲ್ಸ್ ಒಂದೇ ಒಂದು ನನಗೋಸ್ಕರ, ಅಪ್ಲೋಡ್ ಏನು ಮಾಡಲ್ಲ.
ಹ್ಞೂ ಸರಿ ಆಯ್ತು, ಬಾ ಕಣೋ.
ನೀನಂತೆ ನೀನಂತೆ ನೀನೇ, ನಾನಂತೆ ನಾನಂತೆ ನಮ್ಮ ನಡುವೆ ಬರಲಿ ನೂರು.
ಸಾಕಣು, ಸುಸ್ತಾಯ್ತು, ಏನಾದ್ರೂ ತಿನ್ನೋಣ
ಹ್ಞೂ ಬಾ ತಿನ್ನೋಣ.
ಬಾ.
ಬಾ ತಿನ್ನೋಣ.
ಇಲ್ಲ ಇಲ್ಲ, ನಾ ತಗೊಂಬರ್ತೀನಿ.
ಏ ಇಲ್ಲ, ನಾನು ಹೋಗ್ತೀನಿ.
ನಾನು ಹೋಗ್ತೀನಿ.
ಇಲ್ಲ, ನಾನು ಹೋಗ್ತೀನಿ ಬಿಡು.
ಇಲ್ಲ, ನಾನೇ ತಗೊಂಬರೋದು.
ಇಲ್ಲ, ನಾನು ಹೋಗ್ತೀನಿ.
ನೀನು ಇಲ್ಲೇ ಇರು, ನಾನು ಹೋಗಿ ತೊಗೊಂಬರ್ತೀನಿ.
ಹ್ಞೂ ಆಯ್ತು, ಹೋಗ್ತೀನಿ ತಗೊಂಬ.
ಹಾ, ನಾನು ಬರೋವರೆಗೂ ತಿನ್ಬಾರ್ದು.
ಆಯಿತು.
ಹಲೋ ಮಚ, ಹಾಯ್. ಏನೋ ಮಚ, ಫೋನ್ ಮಾಡಿಬಿಟ್ಟಿದೀಯಾ? ಏನಪ್ಪ, ಕಾಲೇಜಿಗೆ ಬಂದಿಲ್ಲ ಕಣ ಇವತ್ತು. ನಾನು ಹಿಂಗೆ ಸುತ್ತಾಡ್ಕೊಂಡು ಹೊರಗೆ ಬಂದಿದ್ದೆ. ಹಾಂ, ಏನು ಹೇಳು ಸಮಾಚಾರ? ಹೌದಾ, ಸಾಯಂಕಾಲ ಬಂದು ಮಾತಾಡ್ತೀನಿ ಬಿಡು. ಮೀಟ್ ಮಾಡ್ತೀನಲ್ಲ, ಸಾಯಂಕಾಲ ಬರ್ತೀನಿ ಬಿಡು. ಹ್ಞೂ, ಬಂದಾಗ ಮಾತಾಡಿಸ್ತೀನಿ. ಇಲ್ಲೇ ಹೊರಗಡೆ ಬಂದಿದ್ದೆ. ಹ್ಞೂನಪ್ಪ, ಹಂಗೆ ಸುತ್ತಾಡ್ಕೊಂಡು ಬಂದೀನಿ. ಹ್ಞೂ, ಏಯ್ ತಡಿಯೋ, ನಿನ್ನ ಕವರ್ ಇಲ್ಲೇ ಇಕ್ಕಿದ್ನಲ್ಲ, ಯಾ ಕಳ್ಳನ ಮಗ ತಗೊಂಡೋದ ಅಥವಾ ನಾಯಿ ತಿಂದ್ವೋ ಏನಪ್ಪ? ನಾನು ಯಾವ ನಮ್ಮ ಹುಡುಗಿಗೆ ಏನು ಹೇಳೋಣ? ಗೋ, ಅಲ್ಲಿ ಯಾವನೋ ತಿಂದಂಗೆ ಆಗ್ತಾನಲ್ಲ, ತಡಿ ಅವ್ನಿಗೆ ಹಂಗೆ ಹೋಗ್ತೀನಿ ತಡಿ, ಅವನು ಐತಿ ತಡಿ, ಆಚಾರ ಬಿಡಿಸ್ತೀನಿ. ಹೇಯ್, ವಯಸ್ಸಾಗೈತೆ ಗೊತ್ತಾಗಲ್ಲೇನಲೇ ನಿನಗೆ? ಕದ್ಕೊಂಬಂದು ತಿಂತೀಯಲ್ಲೋ, ನಮ್ಮ ಹುಡುಗಿಗೆ ಏನು ಹೇಳ್ಬೇಕಲೇ?
ನಾನು ಏನು ತಪ್ಪು ಮಾಡೀನಂತ ಹಂಗೆ ಮಾಡ್ತೀಯ?
ಕಳ್ಳನ ಮಗನೇ, ಕದ್ಕೊಂಬಂದು ತಿಂತೀಯಲ್ಲ, ನಾಚಿಕೆ ಆಗಲ್ವಾ ನಿನಗೆ?
ನಿನಗೆ ಕೈ ಮುಗಿ.
ನಾನೇನು ತಪ್ಪು ಮಾಡೀನಂತ ಹಂಗೆ ಮಾಡ್ತೀಯ? ನಿನಗೆ ಕೈ ಮುಗಿತೀನಿ, ಕೈ ಬಿಡು ಅಪ್ಪ. ನಿಜವಾಗ್ಲೂ ನಾನು ಕಳ್ತನ ಮಾಡಿಲ್ಲ. ಹೊಟ್ಟೆ ಹಸಿವಾಗಿರೋದಕ್ಕೋಸ್ಕರ ತಗೊಂಬಂದು ತಿಂದೆ. ಕೈ ಬಿಡು, ಏ ಕೈ ಬಿಡು. ಯಾರಾದರೂ ನೋಡಿದ್ರೆ ನನ್ನ ಕೆಲಸ ಹಾಳಾಗಿ ಹೋಗ್ತೈತಿ. ಕೈ ಬಿಡು, ಕೈ ಬಿಡು, ಕೈ ಬಿಡು. ಯಾರಾದರೂ ನೋಡಿದ್ರೆ ಹಾಳಾಗಿ ಹೋಗುತ್ತೆ. ಕೈ ಬಿಡು. ನನ್ನ ಹೊಟ್ಟೆ ಮೇಲೆ ಹೊಡಿಬೇಡ. ಕೈ ಬಿಡು, ಕೈ ಬಿಡು, ಕೈ ಬಿಡು, ಕೈ ಬಿಡು. ಅಪ್ಪ, ಎಷ್ಟು ಹೇಳಿದ್ರು ಅರ್ಥ ಮಾಡ್ಕೊಳ್ಳೋಲ್ಲ ನೀನು.
ಗೊತ್ತಾಗ ಬಿಡಪ್ಪ, ಕೆಲಸ ಹೋಗುತ್ತೆ.
ನೀವು ಏನ್ ಮಾಡ್ತಿದ್ಯಾ? ಬಿಡು ಬಿಡು, ನೀವು ಬಿಡು. ಏನ್ ಮಾಡ್ತಿದ್ಯಾ? ಬಿಡು ಅನ್ನ ಬಿಡು, ಬಿಡು ನೀನು. ಏ ಬೇಡ ಬಾ ಕಣೋ, ಏ ಬೇಡ ಬಾರೋ, ಹೋಗ್ಲಿ ಬಾರೋ, ಏನಾಯ್ತು ಬಾ.
ದಿವ್ಯಾ ಮಗಳೇ, ನೋಡಿ ನೋಡದಂಗ ಹೋಗ್ತೀಯಲ್ಲಮ್ಮ. ನಾನೇನು ತಪ್ಪು ಮಾಡಿದ್ದೀನಮ್ಮ? ನಿನ್ನ ಮುದ್ದಾಗಿ ಜೋಪಾನ ಮಾಡಿದ್ದೇ ತಪ್ಪ? ತಾಯಿ ಇಲ್ಲದ ಮಗಳು ಅಂತ ಕಷ್ಟಪಟ್ಟಿದ್ದು ಎಲ್ಲ ವ್ಯರ್ಥ ಆಯ್ತಲ್ಲಮ್ಮ. ನಿನ್ನ ಬಂಗಾರದಂಗೆ ಸಾಕಿದ್ಕು ನನ್ನ ಮರ್ಯಾದೆನೇ ಭಂಗ ಮಾಡಿಬಿಟ್ಟಲ್ಲಮ್ಮ. ನಾನೇನ್ ಮಾಡಮ್ಮ, ನನ್ನ ಜೀವನನೇ ಬೇಡ ಅನಿಸ್ತತಿ. ನನ್ನ ತಾಯಿಯೂ ಒಂದು ಹೆಣ್ಣು, ನನ್ನ ಹೆಂಡತಿಯೂ ಒಂದು ಹೆಣ್ಣು, ನನ್ನ ಮಗಳು ನೀನು, ನೀನು ಒಂದು ಹೆಣ್ಣು. ಆದರೆ ನಮ್ಮ ಸಮಾಜದಲ್ಲಿ, ನಮ್ಮ ದೇಶದಲ್ಲಿ ಹೆಣ್ಣಿಗೆ ಬಹಳ ಮಹತ್ವದ ಗೌರವ ಇದೆ. ನೀನು ನನ್ನ ಮಗಳಾಗಿ ನಮಗೂ ಅಗೌರವ ತಗೊಂಡ್ಬಂತು, ಈ ಸಮಾಜಕ್ಕೂ ಅಗೌರವ ತಗೊಂಡ್ಬಂತು. ನಾವು ಎಷ್ಟೇ ಜೋಪಾನವಾಗಿಟ್ರು ನನ್ನ ನನ್ನ ಪರಿಸ್ಥಿತಿ ಹೇಗಾಯ್ತು?